ಮಾಸ್ಕ್ ಮ್ಯಾನ್ನ ಬಂಧನ ಆಯಿತು. ಇದೀಗ ದಿನಕ್ಕೊಂದು ಗಂಟೆಗೊಂದು ಕತೆ ಕಟ್ತಾ ಇರುವಂತಹ Sujata Bhat ಅವರ ಬಂಧನ ಏನಾರು ಆಗುತ್ತಾ? ಇದೀಗ Sujata Bhat ಅವರ ಸರದಿ ಇದೆಯಾ ಬಂಧನ ಆಗೋದ್ರಲ್ಲಿ ಅನ್ನುವಂತಹ ಒಂದು ಸಂಶಯ ಕಾಡ್ತಾ ಇದೆ. ಮಾಸ್ಕ್ ಮ್ಯಾನ್ ಆಯಿತು, ಈಗ Sujata Bhat ಅವರ ಸರದಿ. ಯಾವುದೇ ಕ್ಷಣದಲ್ಲಿಯೂ Sujata Bhat SIT ವಶಕ್ಕೆ ಪಡೆಯಬಹುದು. ಅನನ್ಯ ನಾಪತ್ತೆ ಕೇಸಲ್ಲಿ ದೂರುದಾರೆ ದ್ವಂದ್ವ ಹೇಳಿಕೆ ಕೊಡ್ತಾ ಇದ್ದಾರೆ. ಮಗಳು ಇದ್ದಳು ಅನ್ನೋದು, ಆಮೇಲೆ ಇಲ್ಲ ಅನ್ನೋದು. ಗಿರೀಶ್ ಮಟ್ಟಣ್ಣನವರು ಹೇಳದಂತೆ ನಡೆದುಕೊಂಡಿದ್ದೇನೆ ಅಂತ ಒಂದು ಸರ್ತಿ ಹೇಳ್ತಾರೆ. ದಿನಕ್ಕೊಂದು ಹೇಳಿಕೆ ನೀಡ್ತಾ ಇರುವಂತಹ ದೂರುದಾರೆ Sujata Bhat. ದೂರಿನ ಸಂಬಂಧ ಸ್ಪಷ್ಟನೆ ಪಡೆಯಲು ಮುಂದಾಗ್ತಾ ಇದ್ದಾರೆ SIT ಅಧಿಕಾರಿಗಳು. ಚಿನ್ನಯ್ಯನ ಬಂಧನ ಆಯಿತು, ಇದೀಗ Sujata Bhat ಕೂಡ ಬಂಧನ ಆಗ್ತಾರಾ ಅಂತ. ಯಾವುದೇ ಕ್ಷಣದಲ್ಲಿಯೂ SIT ಅಧಿಕಾರಿಗಳು ಈಕೆಯನ್ನ ವಶಕ್ಕೆ ಪಡೆದುಕೊಳ್ಳಬಹುದು. ಪಾಪ 80 ವರ್ಷದ ಅಜ್ಜಿ, ಬುದ್ಧಿ ಏನಾದರೂ ಸ್ಥಿಮಿತದಲ್ಲಿ ಇದೆಯೋ ಇಲ್ವೋ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಪಾಪ ಒಂದೊಂದು ರೀತಿಯಲ್ಲಿ ಆವೇಶ ಭರಿತರ ಆಗ್ತಾರೆ, ಟೆನ್ಷನ್ ಆಗ್ತಾರೆ, ಕೋಪ ಮಾಡ್ಕೋತಾರೆ, ಅಳ್ತಾರೆ, ಎಲ್ಲ ರೀತಿಯಲ್ಲೂ ವರ್ತಿಸ್ತಾರೆ.
ಬಂದ್ರು ಬಂದ್ರು ಬಂದ್ರು, ವೆಯ್ಟ್ ಮಾಡಿ.
ತುಂಬ ವಯಸ್ಸಾಗಿರುವಂಥ ಅಜ್ಜಿ ಪಾಪ ಕಟ್ಟುಕತೆ ಕಟ್ಟಿರುವಂಥದ್ದು ಬೆಳಕಿಗೆ ಬರ್ತಾ ಇರುವಂಥ ಕಾರಣ ಮಹಿಳೆಯ ದೂರು ಮತ್ತು ಗೊಂದಲ ಹೇಳಿಕೆ ಬಗ್ಗೆ ವಿಚಾರಣೆ ಆಗಬೇಕಾಗಿದೆ. Sujata Bhat ವಿಚಾರಣೆಗೆ ರೆಡಿಯಾಗಿರುವಂತಹ SIT ವಿಚಾರಣೆಗೆ ಬರುವಂತೆ ಈಗಾಗಲೇ SITಯಿಂದ ನೋಟಿಸ್ ಕೊಟ್ಟಿದ್ದಾರೆ Sujata Bhat ಅವರಿಗೆ. ಅನಾರೋಗ್ಯದ ನೆಪ ಹೇಳಿ ವಿಚಾರಣೆಯಿಂದ ದೂರ ಇದ್ದಾರಂತೆ. ವಿಚಾರಣೆಗೆ ಗೈರಾಗಿ ಯೂಟ್ಯೂಬರ್ಗಳಿಗೆ ಸಂದರ್ಶನ ಕೊಡ್ತಾ ಇದ್ದಾರೆ ಪಾಪ ಕಾರ್ ಸೀಟಲ್ಲಿ ಕೂತ್ಕೊಂಡು. ಅನುಮಾನ ಹುಟ್ಟು ಹಾಕಿದೆ ದೂರುದಾರೆ ಸುಜಾತಾ ಅವರ ನಡೆ. ಒಂದು ರೀತಿಯಲ್ಲಿ ಗಂಟೆಗೊಂದು ಗೊಂದಲದ ಹೇಳಿಕೆ ಕೊಡ್ತಾ ಇರುವಂಥ Sujata Bhat ಅವರು SIT ಈಗಾಗಲೇ ಅವರಿಗೆ ವಿಚಾರಣೆಗೆ ಬರುವಂತೆ ನೋಟಿಸ್ ಕೊಟ್ಟಿದ್ರು ಕೂಡ ನನಗೆ ಹೆಲ್ತ್ ಸರಿ ಇಲ್ಲ, ಅನಾರೋಗ್ಯ ಇದೆ ಅನ್ನುವಂಥ ಒಂದು ಕಾರಣವನ್ನು ಕೊಟ್ಟು ಈಕೆ SITಯ ಒಂದು ವಿಚಾರಣೆಗೆ ಹೋಗ್ತಾ ಇಲ್ವಂತೆ, ಗೈರಾಗ್ತಾ ಇದ್ದಾರೆ. ಬಟ್ ಮನೆ ಹತ್ರ ಬರುವಂಥ ಎಲ್ಲ ಯೂಟ್ಯೂಬರ್ಗಳಿಗೂ ಕೂಡ ಸಂದರ್ಶನ ಅಂತೂ ಕೊಡ್ತಾ ಇದ್ದಾರೆ. ಇದೊಂದು ರೀತಿಯಲ್ಲಿ ಸಂಶಯಾಸ್ಪದವಾಗಿದೆ Sujata Bhat ಅವರ ನಡೆ. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್. ಅಭಿಷೇಕ್, ಈಕೆ Sujata Bhat ಅವರ ನಡೆ ಒಂದು ಗಂಟೆಗೊಂದು ರೀತಿಯಾದಂಥ ಗೊಂದಲದ ಹೇಳಿಕೆ ಕೊಡುವಂಥದ್ದು ಒಂದು ಕಡೆ ಆದರೆ, SIT ಈಗಾಗಲೇ ವಿಚಾರಣೆಗೆ ಬರಬೇಕು ಅಂತ ನೋಟಿಸ್ ಕೊಟ್ಟಿದ್ರು ಕೂಡ ಅನಾರೋಗ್ಯದ ನೆಪವೊಡ್ಡಿ ಬರ್ತಾ ಇಲ್ಲ. ಬಟ್ ಯೂಟ್ಯೂಬರ್ಗಳಿಗೆ ಸಂದರ್ಶನವನ್ನು ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಏನಾಗ್ಬೋದು, ಈಕೆಯ ಬಂಧನ ಕೂಡ ಆಗತ್ತಾ ಅಂತ?
ಎಸ್, ಖಂಡಿತ. ಈಗಾಗಲೇ ಏನು ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒನ್ ಬೈ ಒನ್ ಅರೆಸ್ಟ್ ಆಗ್ತಾನೆ ಹೋಗ್ತಾ ಇದೆ. ಮತ್ತೆ ಇನ್ನೊಂದು ಮೌಖಿಕವಾಗಿ ಅಂದ್ರೆ ಕಾಲ್ ಮುಖಾಂತರ ಸುಜಾತ ಭಟ್ರನ್ನ ಸಂಪರ್ಕವನ್ನ ಮಾಡಿ ಒಂದಷ್ಟು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಆದ್ರೆ ಅದಕ್ಕೆ ಸಮರ್ಪಕವಾದಂತಹ ಉತ್ತರಗಳು ಆಕೆಯಿಂದ ಸಿಕ್ಕಿಲ್ಲ. ಹೀಗಾಗಿ ಸೂಕ್ತವಾದಂತಹ ಒಂದು ದಾಖಲೆಗಳನ್ನ ತಂದು ನೀವು ಏನೇನು ಆರೋಪಗಳನ್ನ ಮಾಡಿದ್ರಿ, ಅನನ್ಯ ಭಟ್ ಮಿಸ್ ಆಗಿರುವಂತದ್ದು ಮತ್ತೆ ಇತ್ತೀಚೆಗೆ ಯೂಟ್ಯೂಬ್ಗಳಿಗೆ ಕೊಡ್ತಿರುವಂತಹ ಒಂದಷ್ಟು ಹೇಳಿಕೆಗಳೇನಿದ್ದಾವೆ ಅದೆಲ್ಲದಕ್ಕೂ ಕೂಡ ಕ್ಲಾರಿಫಿಕೇಶನ್ ಕೊಡಿ ಅಂತ ಹೇಳಿ ಅವರಿಗೆ ಒಂದು ಸೂಚನೆಯನ್ನು ಕೂಡ ಕೊಟ್ಟಿರುವಂತದ್ದು. ಮತ್ತೆ ಅದೇ ರೀತಿಯಾಗಿ ಇಂದು ಅಥವಾ ನಾಳೆ ಆಕೆಯ ಮನೆಗೆ, ಬನಶಂಕರಿಯ ಆಕೆಯ ಮನೆಗೆ SIT ಅಧಿಕಾರಿಗಳು ಬಂದು ಆಕೆಯಿಂದ ಹೇಳಿಕೆಗಳನ್ನು ಪಡೆದುಕೊಳ್ಳುವಂತಹ ಒಂದು ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದಾರೆ, ಮಾಡುವಂತಹ ಒಂದು ಸಿದ್ಧತೆ ನಡೆಸಿಕೊಂಡಿದ್ದಾರೆ. ಮತ್ತು ಇಲ್ಲಿಯವರೆಗೆ ಏನು ಆರೋಪಗಳನ್ನ ಮಾಡ್ಕೊಂಡ್ ಬಂದಿದ್ದಾರೆ ಅದೆಲ್ಲದಕ್ಕೂ ಕೂಡ ಸೂಕ್ತವಾದಂತಹ ಒಂದು ದಾಖಲೆಗಳನ್ನ ಕೊಡ್ಬೇಕು ಈಗ ಅಂತ ಹೇಳಿ ಒಂದು ಸೂಚನೆಯನ್ನು ಕೂಡ ಕೊಟ್ಟಿರುವಂತದ್ದು. ಹೀಗಾಗಿ ಯಾವ ದಾಖಲೆಗಳು ಸುಜಾತ ಭಟ್ ಬಳಿ ಇದೆ, ಆಕೆಯ ಮಗಳ ಫೋಟೋ ಆಗಿರಬಹುದು ಮತ್ತೆ ಇನ್ನಿತರ ಏನಾದರೂ ದಾಖಲೆಗಳು ಏನಿತರ ಇದೆಯಾ ಅನ್ನುವಂಥದ್ದು ಮುಂದಿನ ಹಂತದಲ್ಲಿ ಕಾದು ನೋಡ್ಬೇಕಾಗಿದೆ. ಇದೇ ರೀತಿಯಾದಂತಹ ಗೊಂದಲದ ಹೇಳಿಕೆಗಳನ್ನ ನೀಡಿದಂತಹ ಸಂದರ್ಭದಲ್ಲಿ ಸಹಜವಾಗಿಯೇ ಆಕೆಯನ್ನ ಅಫಿಷಿಯಲ್ ಆಗಿ ಕಸ್ಟಡಿಗೆ ತೆಗೆದುಕೊಂಡು ವಿಚಾರಣೆ ನಡೆಸುವಂತಹ ಒಂದು ಕೆಲಸಗಳನ್ನ ಮುಂದಿನ ಹಂತದಲ್ಲಿ ಮಾಡಲೇಬೇಕಾದಂತಹ ಅನಿವಾರ್ಯತೆ SIT ಅಧಿಕಾರಿಗಳಿಗಿದೆ ಅಂತಾನೆ ಹೇಳ್ಬೋದಾಗಿದೆ. ಹೀಗಾಗಿ ಅದಕ್ಕಿಂತ ಮುನ್ನ ಆಕೆಯ ಏಜ್ ಮತ್ತು ಆರೋಗ್ಯ ಸಮಸ್ಯೆ ಹಿನ್ನೆಲೆಯಲ್ಲಿ ಆಕೆಗೆ ಒಂದಷ್ಟು ಅವಕಾಶಗಳನ್ನು SIT ಅಧಿಕಾರಿಗಳು ಈಗಾಗಲೇ ನೀಡಲಾಗಿದೆ. ಯಾಕಂದ್ರೆ ಈ ಹಿಂದೆ ಈ ಒಂದು ಪ್ರಕರಣದಲ್ಲಿದ್ದಂತಹ ಆರೋಪಿಗಳಿಗೆ ತತ್ಕ್ಷಣದಲ್ಲಿ ಅವರನ್ನ ವಿಚಾರಣೆಗೊಳಪಡಿಸುವಂತದ್ದು ಮತ್ತು ಬಂಧನ ಮಾಡುವಂತಹ ಒಂದು ಪ್ರಕ್ರಿಯೆಗಳು ಕೂಡ ಈ ಹಿಂದೆ ನಡೆದಿತ್ತು. ಅದಕ್ಕೆ ಒಂದು ನಿದರ್ಶನ ಅಂತಾನೆ ಹೇಳ್ಬೋದಾಗಿದೆ. ಇದೇ ರೀತಿಯಾಗಿ ಈಕೆಯನ್ನು ಕೂಡ ಒಂದು ಎನ್ಕ್ವೈರಿಯನ್ನ ಮಾಡಿ ಸಮರ್ಪಕವಾದಂತಹ ಉತ್ತರಗಳನ್ನ ನೀಡದೇ ಇದ್ದಂತಹ ಸಂದರ್ಭದಲ್ಲಿ ಮೊದಲು ಕಸ್ಟಡಿಗೆ ತೆಗೆದುಕೊಂಡು ವಿಚಾರಣೆ ನಡೆಸಿ, ಆ ವಿಚಾರಣೆ ವೇಳೆ ಈಕೆಯ ತಪ್ಪು ಅಂದ್ರೆ ಅಪಪ್ರಚಾರ ಮಾಡುವಂಥದ್ದು, ಅವಹೇಳನ ಮಾಡುವಂಥದ್ದು ಮತ್ತು ದುರುದ್ದೇಶದಿಂದಾಗಿ ಈ ರೀತಿಯಾದಂತಹ ಕಟ್ಟುಕತೆಗಳನ್ನ ಏನಾದ್ರೂ ಇದು ಮಾಡಿದಂತಹ ಸಂದರ್ಭದಲ್ಲಿ ಸಹಜವಾಗಿಯೇ ಆಕೆಯನ್ನ ಬಂಧನ ಮಾಡುವಂತಹ ಸಾಧ್ಯತೆ ಎಲ್ಲ ಇದೆ.
Okay,
ಸಂತೋಷ್.
yes, thank you Abhishek ತಮ್ಮೆಲ್ಲ ಡೀಟೇಲ್ಸ್ಗಾಗಿ.